Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಮಾಡ್ತಾ ಇರುವಂಥ ಒಂದು ಹೆಲ್ದಿ ಆಗಿರೋ ರೆಸಿಪಿ ಋತುಮತಿ ಆಗಿರೋರಿಗೆ ಮತ್ತು ಬಾಣಂತಿಯರಿಗೆ, ಹಾಗೆಯೇ ಸ್ಕೂಲ್ಗೆ ಹೋಗೋ ಕಾಲೇಜ್ಗೆ ಹೋಗೋ ಮಕ್ಳಿಗೆ ಕೂಡ ಇದನ್ನು ಬಿಡ ಡೈಲಿ ಬೆಳಗ್ಗೆ ಒಂದು ಕೊಟ್ಟರೆ ಬ್ರೇಕ್ಫಾಸ್ಟ್ ಕೂಡ ಮಾಡೋದು ಬೇಕಾಗಿಲ್ಲ, ಅಷ್ಟು ಹೆಲ್ದಿ ಆಗಿರೋ ಒಂದು ಡ್ರೈ ಫ್ರೂಟ್ಸ್ ಲಡ್ಡು, ಅಂಟಿನುಂಡೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೋಂದ್ ಲಡ್ಡು ಅಂತ ಕೂಡ ಹಿಂದಿಯಲ್ಲಿ ಹೇಳ್ತಾರೆ. ನೋಡಿ, ಪರ್ಫೆಕ್ಟಾಗಿ ಒಂದು ಪಾಕ ಆಯಿತು ಮತ್ತು ಡ್ರೈ ಫ್ರೂಟ್ಸ್ ಆಯಿತು. ತುಪ್ಪ ಹಾಕಿರೋ ತುಪ್ಪ, ಪ್ಯೂರ್ ಆಗಿರೋ ನಂದಿನಿ ತುಪ್ಪ ಬಳಸಿದ್ದೀನಿ. ಡ್ರೈ ಫ್ರೂಟ್ಸು ಅಂದರೆ ಇವಾಗ ಇದರಲ್ಲಿ ಖರ್ಜೂರ ನಾವು ಜಾಸ್ತಿ ತಗೊಳ್ತೀವಿ. ಒಂದು ಅಂದರೆ ಖರ್ಜೂರ ಒಂದು ಕೆ ಜಿ ತೊಗೊಂಡ್ರೆ ಕೋಕೋನಟ್, ಡ್ರೈ ಕೋಕೋನಟ್ ಒಣಕೊಬ್ಬರಿನೂ ಒಂದು ಕೆ ಜಿ, ಬೆಲ್ಲ ಒಂದು ಕೆ ಜಿ, ಮತ್ತು ಡ್ರೈ ಫ್ರೂಟ್ಸ್ಗಳು ಬೇರೆ ಬೇರೆ ಅಂದರೆ ಬಾದಾಮು, ಆಮೇಲೆ ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಅದೆಲ್ಲನೂ ನಿಮಗೆ ಯಾವ್ದಾವ್ದು ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದೆಲ್ಲನೂ ಒಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ಇಲ್ಲ ಟೂ ಹಂಡ್ರೆಡ್ ಗ್ರಾಮ್ ಕೂಡ ನೀವು ತಗೊಳ್ಬೋದು. ನಾನಿಲ್ಲಿ ಬಳಸಿರುವಂಥ ಒಂದು ಏನಂದರೆ ಎಷ್ಟು ಕ್ವಾಂಟಿಟಿ ನಾನು ತಗೊಂಡಿದ್ದೀನಿ ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಟಾಗೆಲ್ಲ ಮೆನ್ಷನ್ ಮಾಡ್ತೀನಿ. ಅದೇನೇ ನೀವು ಫಾಲೋ ಮಾಡ್ಬೋದು, ಅದೇ ಅದೇ ಒಂದು ಕ್ವಾಂಟಿಟಿ ಕೂಡ ನೀವು ಫಾಲೋ ಮಾಡ್ಬೋದು, ಇಲ್ಲ ಅಂದರೆ ಹೆಚ್ಚು ಕಡಿಮೆ ಕೂಡ ನೀವು ಮಾಡ್ಕೊಳ್ಬೋದು. ಇದು ನಾನು ಬಳಸಿರುವಂಥ ಒಂದು ಕ್ವಾಂಟಿಟಿಗೆ ಡ್ರೈ ಫ್ರೂಟ್ಸ್ನ ಮತ್ತು ಬೆಲ್ಲ ಖರ್ಜೂರ ಬಳಸಿರೋ ಕ್ವಾಂಟಿಟಿಗೆ ಒಂದು ಅರವತ್ತು ಲಡ್ಡು ಬಂದಿದೆ. ತುಂಬ ಚೆನ್ನಾಗೇ ಇದೆ ಟೇಸ್ಟ್ ಅಂತ ಕೂಡ ಹೇಳ್ತೀನಿ. ಆಮೇಲೆ ಒಣ ಖರ್ಜೂರದಿಂದ ಏನಂದರೆ ಪೊಟ್ಯಾಷಿಯಮ್ ಲೋ ಇನ್ ಸೋಡಿಯಂ ಇರುತ್ತೆ. ಡ್ರೈ ಡೇಟ್ಸ್ ಏನಂದರೆ ಒಣ ಖರ್ಜೂರ ಬಿ ಪಿನ ಕಂಟ್ರೋಲಲ್ಲಿಡುತ್ತೆ ಮತ್ತು ಡೈಜೆಸ್ಟಿವ್ ಏನು ಡಿಸಾರ್ಡರ್ ಇರುತ್ತೆ ಅದನ್ನೆಲ್ಲ ರೆಗ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಅಸಿಡಿಟಿ ಕೂಡ ಆಗದ ಹಾಗೆ ನೋಡುತ್ತೆ. ಅದಲ್ದಲೆ ಕಾನ್ಸ್ಟಿಪೇಷನ್ಗೆ ಅದು ಕೂಡ ಆಗದ ಹಾಗೆ ಇದು ನೋಡ್ಕೊಳ್ಳುತ್ತೆ. ಅಂದರೆ ಡೈಜೆಸ್ಟಿವ್ ಸಿಸ್ಟಮು ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಒಣ ಖರ್ಜೂರದಿಂದ ಅಂತ ಹೇಳ್ತೀನಿ. ಇಲ್ಲಿ ನಾನು ವಾಲ್ನಟ್ಟು ಮತ್ತು ಗೋಂದು ಅಂಟು ತೊಗೊಂಡಿದ್ದೀನಿ, ಬಾದಾಮು ಮತ್ತು ಒಣ ಖರ್ಜೂರ, ಹಸಿ ಖರ್ಜೂರ, ಇದೆಲ್ಲನೂ ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸು, ಒಣ ಕೊಬ್ಬರಿ ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅದನ್ನೆಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಹೋಗಿ ಅಲ್ಲಿ ಚೆಕ್ಔಟ್ ಮಾಡ್ಕೋಬೋದು. ಇವಾಗಿಂದ ಇವಾಗಲೇ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ತೀನಿ. ಸೋಂಪೇನು ಹಾಕೋದು ಬೇಕಾಗಿಲ್ಲ, ಸೋಂಪು ನಾನು ಮನೆಗೆ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಇದು ಫ್ಲ್ಯಾಕ್ಸ್ ಸೀಡ್ಸ್ ಇದೆ, ಎಲ್ಲ ಒಂದು ಹಂಡ್ರೆಡ್ ಗ್ರಾಮು, ಒಂದು ಟೂ ಹಂಡ್ರೆಡ್ ಗ್ರಾಮು ಆ ಥರ ತೊಗೊಂಡಿದ್ದೀನಿ. ಬಟ್ ನಾನು ಕಡಾಯಿಗೆ ಹಾಕಬೇಕಾದ್ರೆ ಇದು ಚಿರೋಂಜಿ ಅಂತ ಇದೆ, ಇದು ತುಂಬಾ ಒಳ್ಳೆಯದು ಚಿರೋಂಜಿ ಕೂಡ. ಸೊ ನಾನು ನಿಮಗೆ ಎಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಿ, ಖಂಡಿತವಾಗ್ಲೂ ವಾಚ್ ಮಾಡಿ. ಇದರಲ್ಲಿ ಗ್ರೇಪ್ಸ್ ಕೂಡ ನೀವು ತಗೊಳ್ಬೇಕಾಗತ್ತೆ.
ಸೊ ಇಷ್ಟು ಇಂಗ್ರೀಡಿಯೆಂಟ್ನ ನಾನಿವಾಗ ತೊಗೊಳ್ತಾ ಇದ್ದೀನಿ. ಅಂದರೆ ಅರ್ಧ ಕೆ ಜಿ ಬೆಲ್ಲಕ್ಕೆ ಅರ್ಧ ಕೆ ಜಿ ಒಣ ಕೊಬ್ಬರಿ, ಅರ್ಧ ಕೆ ಜಿ ಖರ್ಜೂರ ಇದು ತೊಗೊಂಡ್ಬಿಟ್ಟು ಮೇಯ್ನಾಗಿ ತ್ರೀ ಇಂಗ್ರೀಡಿಯೆಂಟ್ ಇಷ್ಟು ತೊಗೊಂಡ್ಬಿಟ್ಟು ಮಿಕ್ಕಿರೋ ಎಲ್ಲ ಡ್ರೈ ಫ್ರೂಟ್ಸ್ನ ಒಂದು hundred gram, two hundred gram ಆ ಥರ ತೊಗೊಳ್ತೀನಿ. ಇದನ್ನು ನಾನು ನನ್ನ ಫ್ರೆಂಡ್ಗೆ, ಅವರು ನನಗೆ ಹೇಳಿದರು ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಈ ಲಡ್ಡು ಎಲ್ಲ ನಾನು ನನ್ನ ಫ್ರೆಂಡು ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆ ಬಾಕ್ಸಿಗೆ ಬೇಕು, ಅದಕ್ಕೋಸ್ಕರನೇ ನಾನು ಮಾಡ್ತಾಯಿದ್ದೀನಿ. ಮತ್ತು ಅವರು ಟ್ರಾವೆಲ್ ಹೋಗ್ತಾ ಇದ್ದಾರೆ ಮನೆಯಲ್ಲೆಲ್ಲನೂ, ಅವ್ರಿಗೋಸ್ಕರ ನಾನು ಇದು ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಒಣಕೊಬ್ಬರಿ ನಾನು ತುರಿದಿಟ್ಟಿದ್ದೀನಿ. ನೋಡಿ, ಇದು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಇತ್ತು. ಮತ್ತು ಅಗೇನ್ ನಾನು ಮತ್ತೆ ಮಿಕ್ಸ್ ಮಾಡಿದ್ದೀನಿ ಇನ್ನೊಂದು ಹಂಡ್ರೆಡ್ ಗ್ರಾಮಷ್ಟು. ಇವಾಗ ಫಸ್ಟು ಒಣಕೊಬ್ಬರಿ ಹುರ್ಕೋಣ ಬನ್ನಿ. ಒಣ ಕೊಬ್ಬರಿನ ಒಂದು ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಒಂದು ನಾಲ್ಕು ನಿಮಿಷ ನಾವು ಹುರ್ಕೊಳ್ಬೇಕು. ಘಮ ಬರುತ್ತೆ, ಫ್ಲೇವರ್ ಬರುತ್ತೆ. ತುಂಬ ಅದು ಕೆಂಪಗಾಗಿ ರೋಸ್ಟ್ ಆಗೋದು ಬೇಡ, ಸ್ವಲ್ಪ ಬಿಸಿ ಆದರೆ ಉಂಡೆಗಳು ಅಂದರೆ ತುಂಬ ಫ್ರೆಶ್ ಆಗಿರುತ್ತೆ, ಬೇಗ ಕೆಡಲ್ಲ ಅನ್ನೋದಕ್ಕೋಸ್ಕರ. ಒಣಕೊಬ್ಬರಿ ಏನು ಕೆಡಲ್ಲ, ಬಟ್ ಆದರೂ ಒಂದು ಸಾರಿ ಬಿಸಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ. ಸೊ ಇಲ್ಲಿ ಒಂದು ನಾನು ಎಷ್ಟು ಒಂದು ಅರ್ಧ ಕೆ ಜಿಯಷ್ಟು ಒಣ ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀನಲ್ವ, ಅದನ್ನು ಈ ಥರ ಒಂದು ಎರಡೆರಡು ಸಾರಿ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ಎಷ್ಟು ನಿಧಾನಕ್ಕೆ ಪೇಷನ್ಸಿಂದ ನಾವು ಹುರ್ಕೊಳ್ತೀವಲ್ವ, ಅದು ಅಷ್ಟೇ ಲಡ್ಡು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ನೀವು ಯಾವುದೇ ಸ್ವೀಟ್ ಶಾಪ್ಗೂ ಹೋಗೋ ಅವಶ್ಯಕತೆಯೇ ಇಲ್ಲ. ಸ್ವೀಟ್ ಶಾಪಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಡ್ರೈ ಫ್ರೂಟ್ಸು, ಅಷ್ಟೊಂದು ಇರಲ್ಲ. ನಾವಾದರೆ ಮನೆಯಲ್ಲಿ ಮಾಡಿಕೊಂಡಾಗ ನಮಗೆ ಏನೇನು ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದನ್ನೆಲ್ಲ ಹೆಚ್ಚು ಕಡಿಮೆ ನಾವು ಮಾಡ್ಕೋಬಹುದು. ವಾಲ್ನಟ್ ಹಾಕ್ಬೋದು, ಆಮೇಲೆ ಇನ್ನೊಂದು ಫಿಗ್ ಅಂತ ಬರುತ್ತೆ ಅಂಜೂರ, ಅದು ಹಾಕ್ಬೋದು. So watermelon seeds, pumpkin seeds ಅದು ಕೂಡ ನಾವು ಆ್ಯಡ್ ಮಾಡ್ಬೋದು. ಆದರೆ ಬಾಣಂತಿ ಕೊಡೋದಕ್ಕೆ ಬರೀ ಕಾರಿಕ್ ಉತ್ತತ್ತಿ ಅಂತ ಹೇಳ್ತಾರೆ, ಒಣ ಖರ್ಜೂರ ಅದೆಲ್ಲನೂ ಸೇರಿ ಬಾದಾಮು ಅದೆಲ್ಲ ಹಾಕ್ತಾರೆ ಅಷ್ಟೇ. ಇಲ್ಲಿ ಗಸಗಸೆ ನೋಡಿ ಒಂದು ಚಮಚದಷ್ಟು ನಾನು ತೊಗೊಂಡಿದ್ದೀನಿ. ಇದೇ ಚಮಚದಲ್ಲೇ ಒಂದು ಚಮಚ ತೊಗೊಂಡಿದ್ದೀನಿ. ಅದನ್ನು ಕೆಂಪಿಗೆ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ನಾನು ಇಲ್ಲಿ ವಿಡಿಯೋ ಏನಿದೆ ಇದನ್ನು ನಾನು ಫಾರ್ವರ್ಡ್ ಮಾ ಫಾಸ್ಟ್ ಮಾಡಿದ್ದೀನಿ. ಸೊ ಅದಕ್ಕೇ ನಿಮಗೆ ಎಲ್ಲ ಬೇಗ ಬೇಗ ಈ ಥರ ಕಾಣಿಸ್ತಾ ಇದೆ ಅಂತ ಹೇಳ್ತೀನಿ. ಫಾಸ್ಟಾಗಿ ಇಟ್ಟಿದ್ದೀನಿ ನಾನು. ಇವಾಗ ತುಪ್ಪ ಇಷ್ಟು ಒಂದು ಚಮಚದಷ್ಟು ಹಾಕ್ಬಿಟ್ಟು ಫಸ್ಟು ಅಂಟನ್ನ ಹುರ್ಕೊಂಬಿಡೋಣ. ಅಂಟು ಎಷ್ಟು ಅಂದರೆ ಒಂದು ಐವತ್ತು ಅರವತ್ತು ಗ್ರಾಮಷ್ಟು, ಒಂದು ಐವತ್ತರಿಂದ ಅರವತ್ತು ಗ್ರಾಮಷ್ಟು ನಾನು ಇಲ್ಲಿ ತಗೊಂಡಿದ್ದೀನಿ. ವೇಯಿಂಗ್ ಮಷಿನ್ ಚಿಕ್ಕದು ಕೂಡ ಪುಟಾಣಿದು ಬರುತ್ತಲ್ವ, ಅಮೆಜಾನ್ನಲ್ಲಿ ನಾನು ತರಿಸಿಟ್ಟಿದ್ದೀನಿ. ಸೊ ಅದರಿಂದನೇ ವೆಯ್ಟ್ ಮಾಡಿ ಹಾಕ್ಬೋದು. ಇಲ್ಲಾಂದರೆ ಒಂದೊಂದು ಕಪ್ಪಷ್ಟು, ಒಂದು ಮೀಡಿಯಮ್ ಸೈಜ್ ಕಪ್ ಇರುತ್ತಲ್ವ, ಅದರಲ್ಲಿ ಒಂದು ಕಪ್ಪಷ್ಟು ಅಂಟು ಅದೆಲ್ಲನೂ ತೊಗೋಬೋದು. ಇವಾಗ ನೋಡಿ, ಒಂದು ಎರಡು ಮೂರು ಸರ್ತಿ ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಅಂಟು ಹಾಕಿ ಈ ಥರ ಅದು ಅರಳಬೇಕು. ಇದು ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ. ಅಂಟಿನುಂಡೆಗೆ ಇದೇ ಒಂದು ಮೇನ್ ಇಂಗ್ರೀಡಿಯೆಂಟ್ ಟೇಸ್ಟ್ ಕೊಡೋದಕ್ಕೆ ಮತ್ತು ಶಕ್ತಿಗೋಸ್ಕರ ಅಂತ ಹೇಳ್ತೀನಿ.
ಏನೇ ಏನಕ್ಕೆ ಅದನ್ನು ಬಳಸ್ತಾರೆ ಅಂದರೆ, ಇವಾಗ ಋತುಮತಿ ಆದಾಗ ಮತ್ತು ಬಾಣಂತಿ ಇದ್ದಾಗ, ಮಗು ಆದಾಗ ಏನಾಗುತ್ತೆ, ಮೊದಲೆಲ್ಲ ಮನೆಯಲ್ಲೇ ಡೆಲಿವರಿಗಳಾಗ್ತಾಯಿತ್ತು. ಇವಾಗ್ಲೂ ಯಾರಿಗೆ ಸಿಸೇರಿಯನ್ ಆದರೂ ಕೂಡ ಅವರೂ ಈ ಡ್ರೈ ಫ್ರೂಟ್ಸ್ ಲಡ್ಡುನ ತಿನ್ಬೋದು. ಏನಕ್ಕೆ ಅಂದರೆ ಮೂಳೆಗಳೆಲ್ಲ ಸಡ್ಲ ಆಗುತ್ತೆ, ಅದ್ರ ಆಗೋಗಿದ್ದಾವೆ ಅಂತ ಹೇಳ್ತಾರೆ ಅಜ್ಜಿಗಳೆಲ್ಲ. ಎಲ್ಲ ಮೊಣಕಾಲು ಸಂಧಿಗಳು, ನರದ ವ್ಯವಸ್ಥೆ, ಒಂದು ನರ್ವಸ್ ಸಿಸ್ಟಮ್ ಏನಿರುತ್ತಲ್ಲ, ಬ್ರೈನಿಂದ ಹಿಡಿದು ತುದಿಗಾಲಿನ ಬೆರಳುವರೆಗೂ ಎಲ್ಲ ನರ್ವ್ ವೀಕ್ ಆಗಿರುತ್ತೆ. ಡೈಜೆಸ್ಟಿವ್ ಡೈಜೆಸ್ಟಿವ್ ಒಂದು ಸಿಸ್ಟಮ್, ಜೀರ್ಣದ ಶಕ್ತಿ ಕೂಡ ಇರಲ್ಲ. ಹೇಗೆ ಅಂದರೆ ಒಂಥರ ಬೇರು ಎಲ್ಲ ಬಿಟ್ಕೊಂಡಿರೋ, ಮಣ್ಣಿಂದ ಕಿತ್ತು ಬಂದಿರೋ ಮರದ ಥರ ಆಗೋಗಿರುತ್ತೆ ಒಂದು ದೇಹ ಅಂತಲೇ ಹೇಳ್ಬೋದು. ಆ ಥರ ಆಗಿಬಿಟ್ಟಿರುತ್ತೆ ಹೆಣ್ಣಿನ ದೇಹ. ಅದಕ್ಕೆ ಮತ್ತೆ ತಿರ್ಗಾ ಒಂದು ಇದಕ್ಕೆ ಬರಬೇಕು ಅಂದರೆ ಅವರು ಈ ಥರ ಒಳ್ಳೆ ಹೆಲ್ದಿಯಾಗಿರೋ ಡ್ರೈ ಫ್ರೂಟ್ಸ್ ಲಡ್ಡುಗಳ್ನ ತಿಂದಾಗ ಜಾಯಿಂಟ್ಗಳಾಯಿತು, ಜೀರ್ಣಕ್ರಿಯೆಗಾಯಿತು, ಮತ್ತು ಇನ್ನೊಂದು ಬ್ರೈನ್ ನರ್ವ್ ಸಿಸ್ಟಮ್ಗಾಯಿತು, ಆಮೇಲೆ ನಿದ್ದೆ ಬರೋದಕ್ಕೆ, ರೆಸ್ಟ್ಗೆ, ಕಾನ್ಸ್ಟಿಪೇಷನ್ಗೆ, ಮತ್ತು ಮೊಣಕಾಲು, ಮೊಣಕೈ, ಬೆರಳು ಸಂಧಿಗಳು, ಅದಕ್ಕೆ ಒಂದು ಕೀಲುಗೆ ಒಂದು ವ್ಯವಸ್ಥೆ ಅಂದರೆ ಒಂದು ಅಂಟು ಗೋಂದು ಏನಿದೆಯಲ್ಲ, ಕೀಲು ನೋವುಗಳಿಗೆ, ಕೀಲುಗಳಿಗೆ, ಬಾಡಿನಲ್ಲಿರೋ ಎಲ್ಲ ಸಂದು ಕೀಲುಗಳಿಗೆ ಇದು ಒಂದು ಔಷಧಿ ಥರ ಕೆಲಸ ಮಾಡುತ್ತೆ. ಬಾಣಂತಿ ಪುಡಿ ಅಂತ ಇನ್ನೊಂದು ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ, ಅದನ್ನು ಬಳಸ್ತಾರೆ ಇದಕ್ಕೆಲ್ಲನೂ. ಆದರೆ ನಾನಿಲ್ಲಿ ನನ್ನ ಫ್ರೆಂಡ್ಗೆ ಟ್ರಾವೆಲ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಬಾಣಂತಿಗಲ್ಲ ಇದು. ಸೊ ಹಾಗಾಗಿನೇ ಬಾಣಂತಿ ಖಾರ, ಬಾಣಂತಿ ಪುಡಿಗಳ್ನ ನಾನು ಇದರಲ್ಲೇನು ಬಳಸ್ತಾ ಇಲ್ಲ ಅಂತ ಹೇಳ್ತೀನಿ. ಸೊ ಸ್ಪೆಷಲ್ ಆರ್ಡ್ರ್ ಬಂದಾಗ ಸ್ಪೆಷಲಾಗಿ ಒಂದು ಇಂಗ್ರೀಡಿಯೆಂಟ್ಗಳ್ನ ಅವ್ರಿಗೆ ಬಾಣಂತಿ ಮತ್ತು ಋತುಮತಿಯವ್ರಿಗೆ ನಾವು ಸ್ಪೆಷಲಾಗಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನೋಡಿ, ಇವಾಗ ನಾನು ಹಸಿ ಖರ್ಜೂರ, ಒಣ ಖರ್ಜೂರ ಹಾಕಿದ್ದೀನಿ. ಒಣ ಖರ್ಜೂರ ಒಂದು ಕಾಲು ಕ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಹಸಿ ಖರ್ಜೂರ ಕೂಡ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅವಾಗ ಏನಾಗುತ್ತೆ, ಅರ್ಧ ಕೆ ಜಿಯಷ್ಟು ಆಗುತ್ತೆ. ಸೊ ಅರ್ಧ ಕೆ ಜಿ ಖರ್ಜೂರ, ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಒಣ ಕೊಬ್ಬರಿ ತುರಿದಿರೋದು. ಇದು ವಾಲ್ನಟ್ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ವಾಲ್ನಟ್ ನೋಡಿ, ಇದರ ಆಕಾರ ನಮ್ಮ ಬ್ರೈನ್ ಥರ ಇರುತ್ತೆ. ನಮ್ಮ ಬ್ರೈನ್ಗೆ ಇದು ಮತ್ತು ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಬ್ರೈನಲ್ಲಿರೋ ಎಲ್ಲ ನರದ ಒಂದು ನರವ್ಯೂಹದ ಒಂದು ನರ್ವಸ್ ಸಿಸ್ಟಮ್ನ ತುಂಬ ಬ್ಯಾಲೆನ್ಸ್ ಆಗಿಡುತ್ತೆ, ಶಕ್ತಿ ಕೊಡುತ್ತೆ. ನರದ್ದು ವೀಕ್ನೆಸ್ ಬರಲ್ಲ, ತಲೆದು ತಲೆನೋವು, ಮೈಗ್ರೇನ್ ಎಲ್ಲ ಬರಲ್ಲ. ಆಮೇಲೆ ಗೋಡಂಬಿ, ಗೋಡಂಬಿ ಬಾಣಂತಿಯರಿಗೆ ಕೊಡಲ್ಲ. ಗೋಡಂಬಿ ಯಾಕೆಂದರೆ ಅದು ಸ್ವಲ್ಪ ಮಂದ ಅಂತ ಹೇಳ್ತಾರಲ್ವ, ಅಂದರೆ ತೂಕ ಜಾಸ್ತಿ ಆಗುತ್ತೆ. ಇದನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ, ಲಡ್ಡು ತಿನ್ನೋ ಮಕ್ಕಳಿಗೆ ನಾವು ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಗ್ರಾಮಷ್ಟು ನಾನು ಇಲ್ಲಿ ಇದೇನು ಬಾ ಇದು ಗೋಡಂಬಿ ತೊಗೊಂಡಿದ್ದೀನಿ. ಸೊ ಗೋಡಂಬಿನ ಫ್ರೈ ಮಾಡ್ತಾಯಿದ್ದೀನಿ. ಆದರೆ ಬಾಣಂತಿಗೆ ಬಳಸೋ ಹಾಗಿಲ್ಲ ಗೋಡಂಬಿನ. ಇವಾಗ ನೆಕ್ಸ್ಟ್ ನಾನು ಚಿರೋಂಜಿ ತೊಗೊಳ್ತೀನಿ. ಇದೊಂದು ಐವತ್ತು ಗ್ರಾಮ್ ಇದೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರನೇ ನಾನು ಚಿರೋಂಜಿನ ಒಂದು ಐವತ್ತು ಗ್ರಾಮಷ್ಟು ಬಳಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇದನ್ನು ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡಿಕೊಂಡು ತುಪ್ಪದಲ್ಲೇ ಫ್ರೈ ಮಾಡಬೇಕು. ಒಂದೊಂದು ಡ್ರೈ ಫ್ರೂಟ್ಸ್ನು ನಾವು ಫ್ರೈ ಮಾಡಬೇಕಾದ್ರೆ ಒಂದೂವರೆ ಚಮಚ ಎರಡು ಚಮಚದಷ್ಟು ತುಪ್ಪ ಹಾಕಿ ನಾವು ಫ್ರೈ ಮಾಡಿಕೊಂಡಾಗ ಒಳ್ಳೆ ಘಮ ಫ್ಲೇವರ್ ಇರುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು. ಈ ಚಮಚ ಏನಿದೆಯಲ್ಲ ಅದರಲ್ಲೇ ಒಂದು ಚಮಚ ತೊಗೊಂಡಿದ್ದೀನಿ. ಇದನ್ನು ನೀವು ಖಂಡಿತವಾಗ್ಲೂ ಸ್ಕಿಪ್ ಮಾಡಬಹುದು, ಇದು ಆಪ್ಷನಲ್ ಇದೆ. ನಾನು ಒಮೆಗಾ ತ್ರೀ ಇದರಲ್ಲಿ ಜಾಸ್ತಿ ಇರುತ್ತೆ ಅಂತ ಇದನ್ನು ನಾನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಹೇರ್ ಆ್ಯಂಡ್ ಸ್ಕಿನ್ಗೆ ಇದು ತುಂಬ ಒಳ್ಳೆಯದು ಫ್ಲ್ಯಾಕ್ಸ್ ಸೀಡ್ಸು. ಆದರೆ ಬಾಣಂತಿ ಋತುಮತಿಯವ್ರಿಗೆ ಇದನ್ನು ಫ್ಲ್ಯಾಕ್ಸ್ ಸೀಡ್ಸ್ ಹಾಕಲ್ಲ, ಯಾಕೆಂದರೆ ವೇಟ್ ಲಾಸ್ ಆಗೋ ಅಂದರೆ ವೇಟ್ ಲಾಸ್ ಕೂಡ ಆಗುತ್ತೆ ಅದರಿಂದ, ಅದಕ್ಕಾಗಿಯೇ. ಇವಾಗ ಹಸಿ ಖರ್ಜೂರ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ, ಇದು ಅರ್ಧ ಕೆ ಜಿ ಪ್ಯಾಕೆಟಲ್ಲಿ ಅರ್ಧ ಮಾತ್ರ, ಅಂದರೆ ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಒಣ ಖರ್ಜೂರ ಕಾಲು ಕೆ ಜಿ ಇದೆಯಲ್ವ, ಇದಕ್ಕೂ ಒಂದೆರಡು ಚಮಚ ತುಪ್ಪ ಹಾಕಿ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೊಳ್ಳೋಣ, ಒಂದು ಮೂರು ನಾಲ್ಕು ನಿಮಿಷದಷ್ಟು. ಚೆನ್ನಾಗಿ ಇದು ತುಪ್ಪನ ಹಿಡ್ಕೊಳ್ಳುತ್ತೆ. ಆಮೇಲೆ ಇದು ಸೀಡ್ಲೆಸ್ ಇದೆ, ಸೊ ಹಾಗಾಗಿ ಇದನ್ನು ನಾವು ಆರಾಮಾಗಿ, ಅಂದರೆ ಇದು ಗಮ್ ಥರ ಆ್ಯಕ್ಟಿವ್ ಆಗಿರುತ್ತೆ, ಗಮ್ ಥರ ಇರುತ್ತೆ ಉಂಡೆ ಕಟ್ಟಿದಾಗ. ಸೊ ಪಾಕಕ್ಕೂ ಚೆನ್ನಾಗಿರುತ್ತೆ, ಹೊಂದ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಇವಾಗ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಜಾರ್ಗೆ ಹಾಕಿ ಒಂದು ಪಲ್ಸ್ ಮಾಡ್ತೀನಿ ಅಷ್ಟೇ. ಇವಾಗ ಫಿಗ್ಗು ಏನು ಅಂಜೂರ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾನಿವಾಗ ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ನೋಡಿ ಇವಾಗ ಬೆಲ್ಲ ಅರ್ಧ ಕೆ ಜಿಯಷ್ಟು ಬೆಲ್ಲ, ಅಂದರೆ ಒಂದು ಎರಡರಿಂದ ಎರಡೂವರೆ ಉಂಡೆ ಅರ್ಧ ಕೆ ಜಿ ಬೆಲ್ಲ ನೀವು ತೂಕ ಮಾಡಿದ್ದು ಕೂಡ ತೊಗೊಂಡು ಬರ್ಬೋದು ಶಾಪಿಂದ. ಅದ್ರ ಮೇಲೆ ಬೇಕು ಅಂದರೆ ಒಂದು ನೂರು ಗ್ರಾಮ್ ಹೆಚ್ಚು ಕಡಿಮೆ ಆದರೂ ಪಾಕ ಮಾಡಿಟ್ಕೊಂಡು ನಾವು ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಲಡ್ಡುಗಳ್ನ ಕಟ್ಕೊಂಡ್ರೆ ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿ ಅತ್ಯದ್ಭುತ ರುಚಿ ಇರುತ್ತೆ ಅಂತ ಹೇಳ್ತೀನಿ. ಪಾಕ ಹೇಗೆ ಬರಬೇಕು ಅಂದರೆ ನಾನಿವಾಗ ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಚಮಚ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿಬಿಟ್ಟು ಇದು ಕರಗುತ್ತೆ, ಬೇಗ ಕರಗಿ ಪಾಕ ಬಂದುಬಿಡುತ್ತೆ. ಜಾಸ್ತಿ ನೀರು ಹಾಕಬಾರ್ದು, ಯಾವಾಗಲೂ ಉಂಡೆಗೆ ಕಜ್ಜಾಯಕ್ಕೆ ಪಾಕ ಮಾಡಬೇಕಾದ್ರೆ ನೀರನ್ನ ಜಾಸ್ತಿ ಬೆರೆಸಿದ್ರೆ ಮತ್ತೆ ತುಂಬ ಹೊತ್ತು ಕಾಯಬೇಕಾಗತ್ತೆ ನಾವು. ಅದಕ್ಕೆ ಒಂದೇಳೆ ಪಾಕ ಅಂತ ಹೇಳ್ತಾರಲ್ವ, ಕಜ್ಜಾಯಕ್ಕೆ ನಾವು ಪಾಕ ಮಾಡ್ತೀವಿ ಆ ಥರ. ಇವಾಗ ಬಂದಿದೆ ನೋಡಿ, ಪಾಕ ಬಂದಿದೆ. ನೀರಲ್ಲಿ ಹಾಕಿ ನೋಡಿ, ನೀರಲ್ಲಿ ಹೀಗೆ ಕುತ್ಕೋಬೇಕು. ತಳದಲ್ಲಿ ತಳದಲ್ಲಿ ಕುತ್ಕೊಂಡಿದೆ ಅಂದರೆ ಅದು ರೆಡಿ ಆಗಿದೆ ಅಂತ. ತುಂಬ ಏರ್ ಪಾಕ ಮಾಡಿದ್ರೆ ಕಲ್ಲಿಂದ ಹೊಡಿಬೇಕು ಉಂಡೆನ, ಹಂಗಾಗುತ್ತೆ. ಇದು ಹುರಿದಿರೋ ಒಣ ಕೊಬ್ಬರಿ ಪಲ್ಸ್ ಮಾಡಿ ಇದರಲ್ಲಿ ತಟ್ಟೆನಲ್ಲಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ, ಜಾಕಾಯಿ ಪುಡಿ ಮತ್ತು ಮಿಕ್ಸ್ ಡ್ರೈ ಫ್ರೂಟ್ಸ್ ಪಲ್ಸ್ ಮಾಡಿರೋದು, ಹಸಿ ಖರ್ಜೂರ ಪಲ್ಸ್ ಮಾಡಿರೋದು, ಅಂಟು ಹುರಿದು ಪಲ್ಸ್ ಮಾಡಿರೋದು ಎಲ್ಲ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಅಂಟು ಕೂಡ ಹಾಕಿದ್ದೀನಿ. ಅಂಟನ್ನ ಒಂದು ಲೋಟದಿಂದ ಒಂದು ತಟ್ಟೆನಲ್ಲಿ ಅಂಟನ್ನ ಹಾಕಿ ಲೋಟದಿಂದ ಅದನ್ನು ಚೆನ್ನಾಗಿ ಕುಟ್ಟಬೇಕು. ಒಂದು ಲೋಟದಿಂದ ಕುಟ್ಟಿದಾಗ ಸ್ವಲ್ಪ ಕ್ರ ಕ್ರಷ್ ಆಗುತ್ತೆ, ಪುಡಿ ಪುಡಿ ಆಗುತ್ತೆ. ಮಿಕ್ಸಿಗೇನು ಹಾಕಿಲ್ಲ ನಾನು, ಜಾರಿಗೇನು ಹಾಕಿಲ್ಲ ಅಂಟನ್ನ. ಇವಾಗ ಎಲ್ಲನೂ ಮಿಕ್ಸ್ ಮಾಡಬೇಕು. ಒಣ ಕೊಬ್ಬರಿ, ಡ್ರೈ ಫ್ರೂಟ್ಸು, ಅಂಟು, ಹಸಿ ಖರ್ಜೂರ ಕೈಯಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಇದು ಆಣ ಬಿಸಿ ಇದೆ, ಪಾಕ ಏನಿದೆಯಲ್ಲ ಬಿಸಿ ಇದೆ. ಕೈನ ಹುಷಾರಾಗಿ ನಾವು ನಿಧಾನಕ್ಕೆ ಒಂದು ಸೌಟಿಂದ ನಾವು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಹಸಿ ಖರ್ಜೂರ ಹಾಕಿರೋದ್ರಿಂದ ಒಳ್ಳೆ ಗಮ್ ಥರ ಇದು ಬೇಗ ಉಂಡೆ ಕಟ್ಟಬಹುದು, ನಾವು ಆರಾಮ್ಸೆ ಉಂಡೆ ಕಟ್ಬೋದು. ನಾನಂತೂ ಒಬ್ಬಳೇ ಕಟ್ಟೋಕ್ಕೆ ಇಷ್ಟಪಡ್ತೀನಿ ಆರಾಮ್ಸೆ, ಯಾಕೆಂದರೆ ಒಬ್ರ ಕೈದಾದರೆ ಸಾಕಾಗುತ್ತೆ, ಒಬ್ಬರೇ ಮಾಡಬಹುದು ಅಂತ.
ನನಗೆ ಎರಡು ಕೈಯಲ್ಲಿ ಉಂಡೆ ಮಾಡೋಕ್ಕೆ ಬರಲ್ಲ, ರೈಟ್ ಹ್ಯಾಂಡಲ್ಲಿ ಮಾತ್ರ ನಾನು ಬೇಗ ಬೇಗ ಲಾಡುನ ಮಾಡಿಡ್ತೀನಿ ಉಂಡೆಗಳ್ನ ಅಂತ ಹೇಳ್ತೀನಿ. ಈ ಇಷ್ಟು ಒಂದು ಕ್ವಾಂಟಿಟಿಗೆ ಮೆಷರ್ಮೆಂಟ್ಗೆ ಅರವತ್ತು ಲಡ್ಡುಗಳಾಗಿದೆ. ಮೀಡಿಯಮ್ ಸೈಜ್ದು, ತುಂಬ ದೊಡ್ಡದು ಲಡ್ಡುನೂ ಅಲ್ಲ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜ್ದು ಲಡ್ಡುಗಳು ಅರವತ್ತಾಗಿದೆ. ಹೇಳಿದ್ನಲ್ವ, ಇದು ನನ್ನ ಫ್ರೆಂಡ್ ಆರ್ಡ್ರ್ ಕೊಟ್ಟಿದ್ದಾಳೆ, ಅವಳು ಟ್ರಾವೆಲ್ ಹೋಗ್ತಾ ಇರೋದ್ರಿಂದ ಅವ್ರಿಗೆ ನಾನು ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಪ್ರತಿ ಈಚ್ ಡ್ರೈ ಫ್ರೂಟ್ಸು ಹಂಡ್ರೆಡ್ ಗ್ರಾಮಷ್ಟು, ಮತ್ತು ಡ್ರೈ ಕೊಕೊನಟ್ಟು ಒಣ ಕೊಬ್ಬರಿ ಅರ್ಧ ಕೆ ಜಿ, ಬೆಲ್ಲ ಅರ್ಧ ಕೆ ಜಿ, ಹಸಿ ಖರ್ಜೂರ ಕಾಲು ಕೆ ಜಿ, ಒಣ ಖರ್ಜೂರ ಕಾಲು ಕೆ ಜಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನಾನು ತಗೊಂಡಿರೋದು. ತುಂಬ ರುಚಿಯಾಗುತ್ತೆ. ತುಪ್ಪನೂ ಅಷ್ಟೇ, ಒಂದೊಂದು ಚಮಚ ಒಂದೊಂದು ಸ್ವಲ್ಪ ಸ್ವಲ್ಪನೇ ನೀವು ಹಾಕಿ ಎಲ್ಲ ಡ್ರೈ ಫ್ರೂಟ್ಸ್ನ ನಿಧಾನಕ್ಕೆ ಹುರಿದಾಗ ನಾವು ಉಂಡೆ ಕಟ್ಟಬೇಕಾದ್ರೆ ಹಾಗೆ ತುಪ್ಪ ರಸ ಬರ್ತಾ ಇರುತ್ತೆ, ತುಪ್ಪದ್ದು ಡ್ರೈ ಫ್ರೂಟ್ಸ್ದು ಅದು ಒಂದು ಎಣ್ಣೆ ಅಂಶ ಏನು ಬಿಟ್ಕೊಳ್ಳುತ್ತಲ್ಲ ಡ್ರೈ ಫ್ರೂಟ್ಸು, ಅದೆಲ್ಲ ಉಂಡೆ ಕಟ್ಟಬೇಕಾದ್ರೆ ಕಾಣಿಸುತ್ತೆ ಕೈ, ಆಮೇಲೆ ಮನೆಯೆಲ್ಲ ಘಮ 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 ಅನ್ನುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಲಡ್ಡು. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಯಾರಿಗೆ ಬೆನ್ನೋವು, ಕಾಲು ನೋವು, ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಸೊ ಮತ್ತು ಏನಾದರೂ ಕಣ್ಣು ವೀಕ್ನೆಸ್ ಇದ್ದರೆ, ಸೊ ಇದೆಲ್ಲ ಒಳ್ಳೆಯದು. ಇದು ಡೈಲಿ ಒಂದು ತಿಂದು ಒಂದು ಗ್ಲಾಸು ಸ್ಕಿಮ್ಡ್ ಮಿಲ್ಕ್ ಕೂಡ ಕುಡಿಬೋದು, ಇಲ್ಲ ಚಿಕ್ಕ ಮಕ್ಕಳಿದ್ರೆ ಗಟ್ಟಿ ಹಾಲು ಕೂಡ ಕೊಟ್ಟರೆ ತುಂಬ ಹೆಲ್ದಿಗೆ ಒಳ್ಳೆಯದು. ಯಾವ ಟ್ಯಾಬ್ಲೆಟ್ಸು ಬೇಕಾಗಿಲ್ಲ, ಯಾವ ಡಾಕ್ಟ್ರ್ ಹತ್ರ ಹೋಗೋದು ಕೂಡ ಬೇಕಾಗಿಲ್ಲ ಅಂತ ಹೇಳ್ತೀನಿ. ಅದಕ್ಕೆ ನಮ್ಮ ಅಜ್ಜಿಯರೆಲ್ಲ ಹಿಂದಿನ ಕಾಲದಲ್ಲಿ ಈ ಔಷಧಿಗಳ್ನ ಮನೆಯಲ್ಲೇ ಕಂಡು ಹಿಡಿದಿದ್ರು. ಬಾಣಂತಿಯರಿಗೆ, ಋತುಮತಿ ಆದವ್ರಿಗೆ ಇದು ಲೈಫ್ ಲಾಂಗ್ ಒಂದು ಮೆಡಿಸಿನ್ ಅಂತ ಹೇಳ್ತೀನಿ. ನಮ್ಮ ಅಜ್ಜಿ ಮುತ್ತಜ್ಜಿಗಳಿಗೆಲ್ಲ ನಾವು thanks, ಧನ್ಯವಾದ ಹೇಳಬೇಕು. ನಿಮಗೂ ತುಂಬ ತುಂಬ ಧನ್ಯವಾದಗಳು.